Hi friends, welcome back to my YouTube channel.
ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಕಿಶನ್ ಪೂಜನ್ ಕೈ ಹಿಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂತಾ ಇರ್ತಾನೆ ಪಾರ್ಕಲ್ಲಿ. ಅಷ್ಟರಲ್ಲಿ ಅಲ್ಲಿಗೆ ವಾಕ್ ಮಾಡ್ತಿರೋ ತಾತಂದ್ರೆಲ್ಲ ಬಂದು, ಓ ನೀವೇನಾ ಪಾರ್ಕ್ ಪ್ರೇಮಿಗಳು ಕೇಳ್ಬಿಡ್ತಾರೆ. ಈ ಮಾತು ಕೇಳಿ ಪೂಜನ್ಗೆ ತುಂಬಾ ಬೇಜಾರಾಗುತ್ತೆ. ಅಲ್ಲ, ನೀವ್ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ, ನಾವ್ ಅಂತದ್ ಏನ್ ಮಾಡಿದ್ವಿ ಅಂತ ಕಿಶನ್ ಕೇಳ್ತಾನೆ. ಅಂತದ್ ಏನ್ ಮಾಡಿದೀರಾ ಅಂತ ಕೇಳ್ತೀರಾ? ಪಾರ್ಕ್ ಒಳಗಡೆ ಬಂದು ಈ ರೀತಿ ಅಸಭ್ಯವಾಗಿ ನಡ್ಕೊಳ್ಳೋಕೆ ನಿಮ್ಗೇನು ಅನ್ಸಲ್ವಾ? ಇರೋದೇ ಯಾಕೆ ಹೇಳಿ? ನಮ್ಮಂತ ಹಿರಿಯರು ಓಡಾಡ್ಕೊಂಡು ಆರಾಮಾಗಿ ಕೂತ್ಕೊಂಡು ವಯಸ್ಸಾದವ್ರಿಗೆಲ್ಲ ಇಲ್ಲಿ ಮನಃಶಾಂತಿ ಸಿಗ್ಲಿ ಅಂತ ಪಾರ್ಕ್ ಅಂತ ಇರೋದು. ಆದ್ರೆ ಇತ್ತೀಚೆಗೆ ನಿಮ್ಮಂತ ಪ್ರೇಮಿಗಳೆಲ್ಲ ಬಂದು ಇಲ್ಲಿ ನಮ್ಮಂತ ಹಿರಿಯರು ಓಡಾಡದೆ ಇರೋ ತರ ಆಗಿದೆ. ಈಗಿನ ಕಾಲದವ್ರಿಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲ, ಯಾವ ತರ ನಡ್ಕೋಬೇಕು ಅನ್ನೋದೇ ಗೊತ್ತಿಲ್ಲ ನಿಮಗೆ. ಎಲ್ಲಂದ್ರಲ್ಲಿ ಅಸಭ್ಯವಾಗಿ ನಡ್ಕೊಂತಾನೆ ಇರ್ತೀರಾ ಅಂತ ಹೇಳಿ ವಯಸ್ಸಾದ ತಾತಂದ್ರೆಲ್ಲ ಬೈತಾ ಇರ್ತಾರೆ. ಇದನ್ ಕೇಳಿ ಪೂಜಾ ಮತ್ತೆ ಕಿಶನ್ಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಆಗ ಪೂಜಾ, ನೀವು ನಮ್ಮನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನಮ್ಮಿಬ್ರ ಮಧ್ಯೆ ಆ ತರ ಏನು ಇಲ್ಲ, ನಾವು ಪ್ರೇಮಿಗಳಲ್ಲ, ನಾವಿಬ್ರು ಫ್ರೆಂಡ್ಸು, ಯಾವ್ದೋ ಒಂದು ವಿಷಯದ ಬಗ್ಗೆ ಮಾತಾಡೋದಿತ್ತು, ಅದಕ್ಕೋಸ್ಕರ ನಾವ್ ಇಲ್ಲಿಗೆ ಬಂದಿದೀವಿ. ಪೂಜಾ ಹೇಳ್ತಾಳೆ, ನೋಡಮ್ಮ ಇವಾಗ ಅಂತವ್ರೆಲ್ಲ ಸಿಗಾಕೊಂಡ್ಮೇಲೆ ಇದೇ ರೀತಿ ಕಾರಣ ಕೊಡೋದು, ನಾವ್ ಪ್ರೇಮಿಗಳಲ್ಲ, ನಾವ್ ಫ್ರೆಂಡ್ಸು ಅಂತ. ಈಗ ಅದೆಲ್ಲ ಗೊತ್ತಿಲ್ಲಮ್ಮ, ನಾವ್ ಹೇಳ್ದಂಗೆ ನೀವ್ ಕೇಳ್ಬೇಕು ಅಂತಾರೆ ತಾತಂದ್ರು. ನೀವ್ ಹೇಳ್ದಾಗ ನಾವ್ ಕೇಳ್ಬೇಕಾ? ಯಾಕೆ ನೀವ್ ಹೇಳಿದ ತರ ನಾವ್ ಕೇಳ್ಬೇಕು? ನಾವೀಗ ಆ ತರದ ಪ್ರೇಮಿಗಳಲ್ಲ, ಹೇಳಿದ್ವಲ್ಲ ನಿಮಗೆ ನಾವು ಪ್ರೇಮಿಗಳಲ್ಲ ಅಂತ. ಹೇಳಿದ್ಮೇಲೆ ನೀವ್ ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ? ದಯವಿಟ್ಟು ನಮ್ಮನ್ನ ಬಿಟ್ಬಿಡಿ ಅಂತ ಪೂಜೆ ಕೇಳ್ತಾಳೆ. ಮುನ್ನ ಇಲ್ಲಿಂದ ಬಿಡೋ ಮಾತೇ ಇಲ್ಲ. ಇನ್ನು ಮುಂದುವರೆದು ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಳಕಿನ ಮುಂಚೆನೆ ಇಬ್ರಿಗೆ ನಮ್ಮೆಲ್ಲರ ಎದುರಿಗೆ ತಾಳಿ ಕಟ್ಟಿಸ್ಬಿಟ್ಟೆ ನಾವು ನಿಮ್ಮನ್ನ ಆಚೆ ಕಳ್ಸೋದು. ಯಾವ್ದೇ ಕಾರಣಕ್ಕೂ ಆಚೆ ಹೋಗೋದಕ್ಕೆ ಬಿಡೋದಿಲ್ಲ. ಪಾರ್ಕಲ್ಲಿ ಅಸಭ್ಯವಾಗಿ ನಡ್ಕೊಂತಾ ಇದಾರೆ ಅಂತ ಹೇಳಿ ನಾನೀಗ ಪೊಲೀಸ್ನವ್ರನ್ನ ಕರೆಸ್ಬಿಡ್ತೀನಿ. ಅಲ್ಲೊಬ್ಬ ತಾತ ಹೇಳ್ಬಿಡ್ತಾರೆ. ಪೂಜಾ ಕಿಶನ್ಗೆ ಭಯ ಆಗಿ, ಪ್ಲೀಸ್ ಆ ತರ ಎಲ್ಲ ಮಾಡ್ಬೇಡಿ, ಮನೇಲಿ ನನಗೆ ಮದ್ವೆ ಮಾಡಿಸ್ಬೇಕು ಅಂತ ಹೇಳಿ ನಮ್ಮ ಅಕ್ಕ ಹಗಲು ರಾತ್ರಿ ಕಷ್ಟ ಪಡ್ತಾ ಇದ್ದಾಳೆ. ನಮ್ಮಕ್ಕ ನನ್ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾಳೆ, ಅವಳ ಪ್ರಾಣನೇ ಇಟ್ಟಿದ್ದಾಳೆ ನನ್ ಮೇಲೆ. ಈಗ ಈ ತರ ಏನಾದ್ರೂ ತಾಳಿ ಕಟ್ಟಿಸ್ಬಿಟ್ರೆ ನಮ್ಮ ಅಕ್ಕ ಬದುಕಿದ್ದು ಸತ ಸತ್ತೋಳ್ ತರ ಆಗ್ಬಿಡ್ತಾಳೆ. ಪ್ಲೀಸ್ ಈ ತರ ಎಲ್ಲ ಮಾಡ್ಬೇಡಿ, ಮಾತಾಡ್ಲೂ ಬೇಡಿ, ನಾವಿಬ್ರು ಪ್ರೇಮಿಗಳಲ್ಲ, ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ಪೂಜಾ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೊಂತಾ ಇರ್ತಾಳೆ ಅವ್ರ ಹತ್ರ. ಅಮ್ಮ ನೀನ್ ಹೇಳೋ ಮಾತಂತೂ ನಾವ್ ಯಾರು ಕೇಳೋದೇ ಇಲ್ಲ. ನೀಗ ಇಲ್ಲಿಂದ ಆಚೆ ಹೋಗ್ಬೇಕು ಅಂತಂದ್ರೆ ಇವನ್ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡೆ ಆಚೆ ಹೋಗ್ಬೇಕು, ಅಂದ್ರೆ ಯಾವ್ದೇ ಕಾರಣಕ್ಕೂ ನಾವು ನಿಮ್ಮನ್ನ ಆಚೆ ಬಿಡೋ ಮಾತೇ ಇಲ್ಲ. ತಾತಂದ್ರೆಲ್ಲ ಹೇಳ್ಬಿಡ್ತಾರೆ, ತಾಳಿ ಕಟ್ಟು ಅಂತ ಹೇಳಿ ಜೇಬಿಂದ ತಾಳಿ ತೆಗೆದು ಕಿಶನ್ ಕೈಗೆ ಕೊಟ್ಟೆ ಬಿಡ್ತಾರೆ. ತುಟಿಕ್ ಪಿಟಿಕ್ ಅಂದೆ ಒಂದು ಮಾತು ಆಡದೆ ಅವಳ ಕುತ್ತಿಗೆಗೆ ತಾಳಿ ಕಟ್ಟು ಅಂತ ಹೇಳ್ಬಿಡ್ತಾರೆ ಕಿಶನ್ಗೆ. ಅದನ್ನೆಲ್ಲ ನೋಡ್ತಾ ನಿಂತಿರೋ ತಾಂಡವ್ಗೆ ತುಂಬಾನೇ ಖುಷಿ ಆಗ್ಬಿಟ್ಟು, ಏ ಭಾಗ್ಯ, ಮುಂದೆ ಹೆಮ್ಮೆಯಿಂದ ಬೀಗ್ತಾ ಇದ್ದೆ ಅಲ್ವಾ, ನೋಡೇ ಭಾಗ್ಯ, ಇವಾಗ ನಿನಗೆ ಬುದ್ಧಿ ಕಲ್ಸೋ ಟೈಮ್ ಬಂದೇ ಬಿಟ್ಟಿದೆ. ಲೈಫ್ ಲಾಂಗ್ ನೀನು ನೀರಲ್ಲೇ ಕೈ ತೊಳಿತಾ ಇರ್ಬೇಕು. ನಿನಗಿವತ್ ನಾನು ಅಷ್ಟಿಷ್ಟು ಅವಮಾನ ಮಾಡಲ್ಲ ನಿನಗಿವತ್ತು. ಒಂದೊಳ್ಳೆ ಸಿಚುವೇಶನ್ಗೋಸ್ಕರ ನಾನು ಇಷ್ಟು ದಿನ ಕಾಯ್ತಾ ಇದ್ದೆ. ಅವಮಾನ ನಾನ್ ಮಾಡೋದೇ ಬೇಡ ನಿನಗಿವಾಗ, ನಿನ್ ತಂಗಿನೇ ನಿನಗೆ ಅವಮಾನ ಮಾಡ್ತಾಳೆ.
ಗೊತ್ತಾ? ನೀರು ನಿನಗೆ ಅಂತ ಹೇಳಿ ಫೋನ್ ತೆಗೆದು ಭಾಗ್ಯಂಗೆ ಫೋನ್ ಮಾಡ್ತಾನೆ. ಈ ಕಡೆ ಭಾಗ್ಯ ಮಾತ್ರ, ಅತ್ತೆ ಮನೆ ಕೆಲಸ ಎಲ್ಲ ಮುಗ್ದಿದೆ, ನಾನು ಇವಾಗ ಆಫೀಸ್ ಕ್ಯಾಂಟೀನ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಭಾಗ್ಯ ಆಫೀಸ್ಗೆ ಬಂದಿರ್ತಾಳೆ. ಈ ಕಡೆ ಭಾಗ್ಯ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾಳೆ. ಭಾಗ್ಯನ್ಗೆ ತಾಂಡವಿಂದ ಫೋನ್ ಬರುತ್ತೆ. ಯಾಕಪ್ಪ ಫೋನ್ ಮಾಡಿದ್ರು ಅಂತ ಭಾಗ್ಯ ಮುಖನ ಸಿಂಡಿಸ್ಕೊಂಡು ಕಾಲ್ ಪಿಕ್ ಮಾಡ್ತಾಳೆ. ನಿಮ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಪದೇ ಪದೇ ಫೋನ್ ಮಾಡ್ಬಿಟ್ಟು ನಮ್ಮ ಹತ್ರನೇ ಅವಮಾನ ಮಾಡಿಸ್ಕೊಂತೀರಲ್ಲ, ಇಷ್ಟೊಂದು ಅವಮಾನ ಮಾಡಿಸ್ಕೊಂಡ್ರು ನಿಮಗೆ ಬುದ್ಧಿನೇ ಬರಲ್ವಾ? ಮತ್ತೆ ಕಾಲ್ ಮಾಡ್ತೀರಾ ಅಂತ ಭಾಗ್ಯ ಕೇಳ್ತಾಳೆ. ಏಯ್, ನಾನು ನಿನ್ನ ಹತ್ರ ಬುದ್ಧಿವಾದ ಹೇಳಿಸ್ಕೊಳಕ್ ಕಾಲ್ ಮಾಡಿಲ್ಲ, ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು, ಅದಕ್ಕೋಸ್ಕರ ಕಾಲ್ ಮಾಡಿದೆ. ಹೇಳೋ ವಿಷಯ ಏನಾದ್ರೂ ಈಗ ನೀನ್ ಕೇಳಿಸ್ಕೊಂಡ್ರೆ ಅಲ್ಲೇ ನಡ್ಗೋಗ್ಬಿಡ್ತೀಯಾ ನೋಡಿ. ನಿಮ್ಮ ಹತ್ರ ಮಾತಾಡೋದಕ್ಕೆ ನನಗೆ ಯಾವುದೇ ಆಸಕ್ತಿ ಇಲ್ಲ, ನೀವು ಫೋನ್ ಇಡಿ, ನಂಗೆ ಮಾಡಕ್ಕೆ ತುಂಬಾ ಕೆಲ್ಸನೇ ಕೆಲಸ ಇದೆ ಭಾಗ್ಯ ಹೇಳ್ಬಿಡ್ತಾಳೆ. ಏಯ್ ಎಮ್ಮೆ, ನಾನು ಹೇಳೋದನ್ನ ಫಸ್ಟ್ ಕೇಳಿಸ್ಕೊ. ನೀನು ನಿನ್ ಮುದ್ದಿನ ತಂಗಿನ ಮದುವೆ ಮಾಡಬೇಕು ಅಂತ ಹಗಲು ರಾತ್ರಿ ಕಷ್ಟಪಡ್ತಾ ಇದೆಯಲ್ಲ, ಹುಡುಗ ಆಗಿರ್ಬೇಕು ಹೀಗಿರ್ಬೇಕು ಅಂತೆಲ್ಲ ಕನಸು ಕಾಣ್ತಾ ಇದೆಯಲ್ಲ, ಇವಾಗ ನೋಡು, ನೀನು ಪೂಜೆ ಮಾ ಪೂಜಂಗೆ ಮದುವೆ ಮಾಡಿಸೋ ಅವಶ್ಯಕತೆನೇ ಇಲ್ಲ
ಮಾತಿನ ಅರ್ಥ ಏನು?
ಅಂತ ತಾಂಡವ್ ಹೇಳ್ಬಿಡ್ತಾನೆ. ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು? ಪೂಜಂಗೆ ನಾನ್ ಮದುವೆ ಮಾಡಿಸೋ ಅವಶ್ಯಕತೆ ಇಲ್ಲ ಅಂದ್ರೆ ಪೂಜಂಗೆ ಇನ್ಯಾರು ಮದುವೆ ಮಾಡಿಸ್ತಾರೆ? ಹಾಗಾಗಿ ಪೂಜಂಗೆ ಮದುವೆ ಮಾಡಿಸ್ಬೇಕಾಗಿರೋದು ನನ್ನ ಜವಾಬ್ದಾರಿ, ನಾನೇ ಮಾಡಿಸ್ತೀನಿ, ಅವ್ರ ಹತ್ರ ಎಲ್ಲ ಅದರ ಬಗ್ಗೆ ಹೇಳಿಸ್ಕೋಬೇಕಾಗಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಮಾತಿನ ಅರ್ಥ ಅದಲ್ಲ, ಪೂಜಾ ಅವಳ ಮದ್ವೆನ ಅವಳೇ ಮಾಡ್ಕೊಂತಿದ್ದಾಳೆ ಇಲ್ಲಿ ಅಂತ ತಾಂಡವ್ ಹೇಳ್ಬಿಡ್ತಾನೆ. ಆಗ ತುಂಬಾನೇ ಶಾಕ್ ಆಗ್ಬಿಟ್ಟು, ಏನು ಪೂಜಾ ಅವಳಾಗ ಅವಳೇ ಮದುವೆ ಮಾಡ್ಕೊಂತ ಇದ್ದಾಳ, ಇವಾಗ ತಮಾಷೆ ಮಾಡೋ ಟೈಮ್ ಅಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಇಂಥ ವಿಷಯದಲ್ಲಿ ನಾನ್ಯಾಕೆ ತಮಾಷೆ ಮಾಡ್ಲಿ? ಈಗ ನೋಡ್ತೀಯ ನೀನು, ನಿನಗ್ ಸಾಕ್ಷಿ ಬೇಕಾ? ಹಾಗೆ ತಾಂಡವ್ ಫೋನಿಂದ ಫೋನ್ ಫೋಟೋ ತೆಗೆದ್ಬಿಟ್ಟು ಭಾಗ್ಯಂಗೆ ಕಳಿಸ್ಬಿಡ್ತಾನೆ. ಏ ಸಾಕ್ಷಿ ಬೇಕಲ್ವಾ, ಕಳ್ಸಿದೀನಿ ನೋಡು ಬೇಕಾದ್ರೆ ಅಂತ ತಾಂಡವ್ ಹೇಳ್ತಾನೆ. ಆಗ ಭಾಗ್ಯ ಫೋಟೋ ನೋಡ್ಬಿಟ್ಟು ತುಂಬಾನೇ ಶಾಕ್ ಆಗಿ, ನೋಡಿ ಇಲ್ಲ ಸಾಧ್ಯನೇ ಇಲ್ಲ, ಇದೆಲ್ಲ ಹೇಗಾಯ್ತು ಅಂತ ಭಾಗ್ಯ ಹೇಳ್ತಾಳೆ. ಇದು ಸಾಧ್ಯನೇ ಇಲ್ಲ ಅಂತ ಅನ್ನೋ ಮಾತೇ ಇಲ್ಲ. ಇವಾಗ ಪಾರ್ಕಲ್ಲೇ ಪೂಜಾ ಅದ್ ಯಾವ್ದೋ ಹುಡ್ಗನ್ ಜೊತೆ ಸಿಗಾಕೊಂಡಿದ್ದಾಳೆ. ಅದಕ್ಕೆ ಇಲ್ಲಿರೋರೆಲ್ಲ ಸೇರ್ಕೊಂಡು ಪೂಜನ್ಗೂ ಮತ್ತೆ ಹುಡ್ಗನ್ಗೂ ಮದುವೆ ಮಾಡ್ತಾ ಇದಾರೆ. ನಿನ್ ಲೈಫಲ್ಲಿ ಇದೇ ತರ ಇದೇ ತರ ನಿನ್ಗೆ ಅವಮಾನ ಆಗ್ಬೇಕು, ಅಂದ್ರಿಂದ ನೀನು ಮುಖಕ್ಕೆ ಚೀ ಥೂ ಅಂತ ಉಸ್ಕೋಬೇಕು. ಎರಡನೇ ಕಡೆ ನನಗೆ ಖುಷಿ ಆಗೋದು ಹೇಳ್ಕೊಂಡು ತಾಂಡವು ಫೋನ್ ಕಟ್ ಮಾಡ್ಬಿಡ್ತಾನೆ. ಕಡೆ ಪಾರ್ಕಲ್ಲಿ ತಾತಂದ್ರು ಮಾತ್ರ ಕಟ್ಟಪ್ಪ ಬೇಗ ಕಟ್ಟು ಕರ್ಸ್ಲಾ ಅಂತ ಕಿಶನ್ಗೆ ತಾತ ರೋಪ್ ಹಾಕ್ತಾ ಇರ್ತಾರೆ. ಪೂಜಾ ಓಡೋಗ್ಬಿಟ್ಟು ತಾತನ್ ಕಾಲ್ ಹಿಡ್ಕೊಂಡು, ಪ್ಲೀಸ್ ಆತರ ಎಲ್ಲ ಮಾಡ್ಬೇಡಿ ತಾತ, ಜೀವನ ಹಾಳ್ ಮಾಡ್ಬೇಡಿ ಅಂತ ಅವ್ರ ಕಾಲ್ ಹಿಡ್ಕೊಂಡು ಪೂಜೆ ಕೇಳ್ತಾ ಇರ್ಬೇಕಾದ್ರೆ, ಅಲ್ಲಮ್ಮ ನಿನಗೆ ಹತ್ತು ಕರೆದು ರಂಪ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ನೀನು ಹುಡುಗನ್ ಪ್ರೀತಿಸೋದಕ್ಕಿಂತ ಮುಂಚೆ ಮತ್ತೆ ಈ ತರ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬಂದು ಅಸಭ್ಯವಾಗಿ ನಡ್ಕೊಳ್ಳೋದಕ್ಕಿಂತ ಮುಂಚೆನೆ ಯೋಚನೆ ಮಾಡ್ಬೇಕಾಯ್ತು. ಕಟ್ಟಪ್ಪ ತಾಳಿ ಕಟ್ಟು ಅಂತ ಹೇಳ್ಬಿಡ್ತಾರೆ. ಕಿಶನ್ಗೆ ಬೇರೆ ದಾರಿ ಇಲ್ದೆ ಪೂಜಾ ಕುತ್ತಿಗೆಗೆ ತಾಳಿ ಕಟ್ಟೇ ಬಿಡ್ತಾನೆ. ಕಡೆ ಭಾಗ್ಯ ತಾಂಡವ್ ಹೇಳಿರೋ ಮಾತನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಶಾಕ್ ಆಗಿ ಪಾರ್ಕ್ ಎಲ್ಲಿದೆ ಅಂತ ಹುಡ್ಕೊಂಡು ಓಡೋಡ್ ಬರ್ತಾ ಇರ್ತಾಳೆ. ಭಾಗ್ಯ ಬರೋದಷ್ಟ್ರಲ್ಲೇ ಅಲ್ಲಿರೋರೆಲ್ಲ ಸೇರ್ಕೊಂಡು ಪೂಜಾ ಮತ್ತೆ ಕಿಶನ್ಗೆ ಮದುವೆ ಮಾಡಿಸಿ ಬಿಟ್ಟಿರ್ತಾರೆ. ಆಗ ಭಾಗ್ಯ ಬಂದು ಪೂಜಾ ಅಂತ ಜೋರಾಗಿ ಕೂಗ್ಬಿಡ್ತಾಳೆ. ಭಾಗ್ಯನ ವಾಯ್ಸ್ ಕೇಳಿ ಪೂಜಾ ಭಾಗ್ಯನ ಮುಖ ನೋಡಿ ಭಯ ಪಟ್ಕೊಂಡು ಹಾಗೆ ಅಲ್ಲೇ ಗಾಬರಿಯಿಂದ ನಿಂತಿರ್ತಾಳೆ. ಪೂಜಾ, ಇದು ನೀನ್ ಏನ್ ಮಾಡ್ಕೊಂಡೆ ಅಂತ ಭಾಗ್ಯ ಕೇಳ್ತಾಳೆ. ನಂದೇನು ತಪ್ಪಿಲ್ಲ ಅಕ್ಕ ಇದ್ರಲ್ಲಿ, ಇವರು ನನ್ನ ಬಾಸು, ಇವ್ರ ಜೊತೆ ನಾನು ಮಾತಾಡೋಕೆ ಅಂತ ಜಸ್ಟ್ ಇವಾಗ ಬಂದೆ, ಅಲ್ಲಿ ಇವರೆಲ್ಲ ಸೇರ್ಕೊಂಡು ನನ್ನ ಜೀವನ ಹಾಳು ಮಾಡ್ಬಿಟ್ಟ ಅಂತ ಪೂಜಾ ಹೇಳ್ತಿರ್ಬೇಕಾದ್ರೆ, ಛೇ ಈ ತರ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಪೂಜಾ, ನಿನಗೆ ನಾನು ಎಷ್ಟ್ ಎಂತೆಂಥ ಹುಡುಗರ್ನ ಹುಡುಕ್ಬೇಕು, ಎಂತೆಂಥ ಮದ್ವೆನ ಹಾಗ್ ಮಾಡ್ಬೇಕು ಹೀಗ್ ಮಾಡ್ಬೇಕು ಅಂತ ಎಷ್ಟೆಲ್ಲ ಕನ್ಸು ಕಟ್ಕೊಂಡಿದ್ದೆ, ಕನ್ಸನ್ನೆಲ್ಲ ನೀನ್ ನುಚ್ಚು ನೂರು ಮಾಡ್ಬಿಟ್ಟೆ ಪೂಜಾ. ಈಗ ನನ್ ಮನೆಗೆ ಹೋಗ್ಬಿಟ್ಟು ಎಲ್ರಿಗೂ ಹೇಗ್ ಮುಖ ತೋರಿಸ್ಲಿ, ಅವ್ರ ಪ್ರಶ್ನೆಗೆಲ್ಲ ಏನಂತ ಉತ್ತರ ಕೊಡ್ಲಿ? ಈ ತರ ಮಾಡ್ಕೊಂಡಿರೋದು ಅಮ್ಮಂಗ್ ಗೊತ್ತಾದ್ರೆ ಅಮ್ಮ ಬದುಕಿರ್ತಾರೆ ಅಂತ ಅನ್ಕೊಂಡಿದ್ಯೇನೆ? ವಿಷಯ ಅಮ್ಮಂಗ್ ಗೊತ್ತಾದ್ರೆ ಎದೆ ಹೊಡ್ಕೊಂಡು ಹಾಗೇನೆ ಸತ್ತೋಗ್ಬಿಡ್ತಾಳೆ. ಏ ಇದನ್ನೆಲ್ಲ ಹೇಗಪ್ಪ ಸರಿ ಮಾಡ್ಲಿ ಅಂತ ಭಾಗ್ಯ ಅಲ್ಲೇ ಅಳೋದಕ್ಕೆ ಶುರು ಮಾಡ್ಬಿಡ್ತಾಳೆ. ಆಗ ತಾಂಡ ಬಂದು, ಏನ್ ಭಾಗ್ಯ ಮೇಡಮ್, ತಂಗಿ ಮದ್ವೆ ಆಗ್ ಮಾಡ್ಬೇಕು ಈಗ್ ಮಾಡ್ಬೇಕು ಅಂತೆಲ್ಲ ಕನ್ಸ್ಕೊಂಡಿದ್ರಿ ನೋಡಿ, ಒಂದ್ ರೂಪಾಯಿ ಖರ್ಚಿಲ್ದೆ ನಿಮ್ ತಂಗಿ ಮದ್ವೆ ಆಗೋಯ್ತು, ದುಡ್ಡೆಲ್ಲ ಉಳಿತಲ್ವಾ ಭಾಗ್ಯ ಮೇಡಮ್? ಪಾಪ ನೀವು ಮುಂಚೆನೆ ಒಂದೊಂದ್ ರೂಪಾಯಿಗೂ ತುಂಬಾ ಕಷ್ಟ ಪಡ್ತಾ ಇದ್ದೀರಾ ರೀ. ನಿಮ್ ತಂಗಿ ಈಗ ಆಲ್ರೆಡಿ ಯಾವ್ದೋ ಹುಡುಗನ್ನ ಪಟಾಯಿಸ್ಬಿಟ್ಟು ಫ್ರೀಯಾಗೆ ಮದ್ವೆ ಆಗ್ಬಿಟ್ಲು. ನೀವು ಯಾವ್ದೇ ಟೆನ್ಷನ್ ಇಲ್ದೆ ಫ್ರೀ ಆಗಿರ್ಬೋದು ಆರಾಮಾಗಿ. ಇವಾಗ ಹುಡ್ಗ ಮತ್ತೆ ಹುಡ್ಗಿನ ಕರ್ಕೊಂಡೋಗಿ ಇರೋದೇನೇನ್ ಶಾಸ್ತ್ರ ಇದೆಯೋ ಅದನ್ನೆಲ್ಲ ಮನೆಯವ್ರ ಜೊತೆ ಸೇರಿ ಮಾಡಿ ಮಾಡಿ ಮನೆಗೆ ತುಂಬೋ ಶಾಸ್ತ್ರ ಮಾಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿ. ಭಾಗ್ಯ, ಈ ತಾಂಡವನ ಎದುರಾಕೊಂಡ್ರೆ ನಿನ್ ಜೀವನದಲ್ಲಿ ಸಿಗೋದು ಬರೀ ನೋವೇ ಕಣೆ. ಈ ಸಮಾಜದಲ್ಲಿ ನೀನ್ ಯಾವತ್ತೂ ತಲೆ ಎತ್ತಿ ತಿರುಗ್ಬಾರ್ದು, ಆ ತರ ಮಾಡ್ತೀನಿ ನೋಡ್ತಾ ಇರು. ತಾಂಡವ್ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಈ ಕಡೆ ಭಾಗ್ಯ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಪೂಜಾ ಮತ್ತೆ ಕಿಶನ್ನ ಮನೆ ಕರ್ಕೊಂಡ್ ಬರ್ತಾಳೆ. ಮನೆ ಕರ್ಕೊಂಡ್ ಬಂದಾಗ ಮನೆಯವರೆಲ್ಲ ಪೂಜನ್ ಕೊಳ್ಳಲ್ಲಿ ತಾಳಿ ಇರೋದನ್ನ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಇಲ್ಲಿಗೆ ನಾಳೆ ದಿನ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.